ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇಂದಿನ ಈ ವಿಶೇಷವಾದಂತಹ ಸಂಚಿಕೆಯಲ್ಲಿ ಯಾವ ರೀತಿಯಾಗಿ ತುಂಬ ಪ್ರಬಲವಾದ, ತುಂಬ ಶಕ್ತಿಶಾಲಿಯಾದ ವಶೀಕರಣವನ್ನು ನೀವು ನಿಮ್ಮ ಮನೆಯಲ್ಲೇ ಯಾವ ರೀತಿ ಮಾಡಬಹುದು, ಇಷ್ಟಪಟ್ಟಂತಹ ಸ್ತ್ರೀಯನ್ನು ನಿಮ್ಮ ವಶಕ್ಕೆ, ಇಷ್ಟಪಟ್ಟಂತಹ ಪುರುಷನನ್ನು ನಿಮ್ಮ ವಶಕ್ಕೆ ಯಾವ ರೀತಿ ಕರ್ಕೊಂಬರ್ಬೋದು ಅಂತ ನಾನು ನಿಮಗೆ ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಕೂಡ ಇದೆ, ಪಕ್ಕದಲ್ಲೇ ಬೆಲ್ ಐಕಾನ್ ಕೂಡ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋವನ್ನು ಮೊದಲು ನೀವೇ ನೋಡ್ಬೋದು. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ. ಹಾಗೆ ಈ ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ, ನಿಮಗೆ ಈ ಥರ ಐಡಿಯಾ ಇಲ್ಲ, ಯಾವ ರೀತಿ ಮಾಡೋದು ಗುರುಗಳೇ ಅಂತ ಯಾರು ಕೇಳೋರಿದ್ರೆ ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ. ಯಾವ ರೀತಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ಸುಲಭ ವಿಧಾನದಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆ ಯಾವುದೇ ಖರ್ಚಿಲ್ಲದೆ ಅತ್ಯಂತ ಪ್ರಭಾವಶಾಲಿಯಾದಂತಹ ಈ ವಶೀಕರಣ ಮಾಡೋದಕ್ಕೆ ಯಾವ್ಯಾವ ವಸ್ತುಗಳು ಬೇಕು ಅಂತ ಎಲ್ಲ ಡೀಟೇಲ್ಸನ್ನು ನಾನು ನಿಮಗೆ ಕೊಡ್ತೇನೆ. ಹಾಗೆ ವೀಕ್ಷಕರೇ, ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗ್ಬಿಡಿ, ಕೇವಲ ಒಳ್ಳೆಯ ವಿಷಯಗಳಿಗೆ ಮಾತ್ರ. ಹಾಗೆ ವೀಕ್ಷಕರೇ, ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆಯ ವಿಚಾರಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಈ ಒಂದು ವಶೀಕರಣ ಮಾಡೋದಕ್ಕೆ ನಮಗೆ ಬೇಕಾಗುವಂತಹ ವಸ್ತುಗಳು ಯಾವುವು ಅಂತ ನೋಡೋದಾದ್ರೆ ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಎರಡು ಲಿಂಬುವನ್ನು ನಾನು ತೆಗೆದುಕೊಂಡಿದ್ದೇನೆ ಅಂತ. ಒಂದನ್ನು ಅರಸಿನದಲ್ಲಿ, ಇನ್ನೊಂದು ಕುಂಕುಮದಲ್ಲಿ ಅದ್ದಿಡಬೇಕಾಗ್ತದೆ. ಈ ರೀತಿಯಾಗಿ ಅರಸಿನ ಹಾಗೂ ಕುಂಕುಮದ ಬಟ್ಲಲ್ಲಿ ನಿಂಬುವನ್ನ ಇಟ್ಟಿರಬೇಕಾಗ್ತದೆ. ಆ ನಂತರದಲ್ಲಿ ಈ ಒಂದು ವಶೀಕರಣ ಮಾಡೋದಕ್ಕೆ ಒಂದು ಬಿಳಿ ಹಾಳೆ, ಹಾಗೆ ಕಪ್ಪು ಶಾಯಿಯ ಮಾರ್ಕರ್ ಹಾಗೂ ಚಾಕು. ವೀಕ್ಷಕರೇ, ಈ ರೀತಿಯಾಗಿ ಈ ವಸ್ತುಗಳನ್ನು ಇಟ್ಟುಕೊಂಡು ಒಂದು ವಶೀಕರಣವನ್ನ ಮಾಡ್ಬೋದು. ಹಾಗಾದ್ರೆ ಮೊದಲು ಬಿಳಿಯ ಹಾಳೆಯ ಮೇಲೆ ಏನನ್ನ ಬರಿಬೇಕು ಅಂತ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ಒಂದು ಚೌಕಾಕಾರವನ್ನ ಬರ್ಕೋಬೇಕಾಗ್ತದೆ ವೀಕ್ಷಕರೇ. ಈ ಚೌಕಾಕಾರದ ಒಳಗೆ ಒಂದು ತ್ರಿಕೋನವನ್ನ ಬರಿಬೇಕು. ಈ ರೀತಿಯಾಗಿ ತ್ರಿಕೋನವನ್ನ ಬರಿಬೇಕು. ಇಲ್ಲಿ ನಿಮ್ಮ ಹೆಸರನ್ನ ಬರಿಬೇಕು. ನೀವು ಪುರುಷರಾಗಿರ್ಬೋದು ಅಥವಾ ಸ್ತ್ರೀ ಆಗಿರ್ಬೋದು, ಇಲ್ಲಿ ನಿಮ್ಮ ಹೆಸರನ್ನ ಬರಿಬೇಕಾಗ್ತದೆ. ವೀಕ್ಷಕರೇ, ನೀವಿಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ನಾನು ಹೆಸರನ್ನ ಬರೆದಿದ್ದೇನೆ ಅಂತ. ಹಾಗೆ ಇಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರ ಹೆಸರನ್ನ ಬರಿಬೇಕಾಗ್ತದೆ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ನೋಡ್ಬೋದು ನೀವು.
ಯಾವ ರೀತಿಯಾಗಿ ಬಲಬದಿಯಲ್ಲಿ ನಿಮ್ಮ ಹೆಸರಿರಬೇಕು, ಎಡಬದಿಯಲ್ಲಿ ನೀವು ವಶೀಕರಣ ಮಾಡುವಂಥವರ ಹೆಸರನ್ನು ಬರೆದಿರಬೇಕು. ಒಂದು ವೇಳೆ ನಿಮಗೆ ಅವರ ಹೆಸರನ್ನು ಗೊತ್ತಾಗಲಿಲ್ಲ ಅಂತ ಹೇಳಿ ಆಯಿತು ಅಂದರೆ ಸ್ತ್ರೀ ಅಂತ ಬರಿಬೇಕು. ಅವರ ಪುರುಷನ ಹೆಸರು ಗೊತ್ತಾಗಲಿಲ್ಲ ಅಂದರೆ ಪುರುಷ ಅಂತ ಬರಿಬೇಕು. ವೀಕ್ಷಕರೇ, ಇದನ್ನು ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ, ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ಹಾಗೂ ಈ ತ್ರಿಕೋನದಲ್ಲಿ ಏನು ಮಾಡಬೇಕು ಅಂದರೆ ಈ ರೀತಿಯಾಗಿ ಭಾಗವನ್ನು ಮಾಡ್ಕೋಬೇಕಾಗ್ತದೆ. ಎರಡು ಭಾಗವನ್ನು ಮಾಡಿಕೊಂಡು ನಂತರದಲ್ಲಿ ಈ ಮಧ್ಯದ ಭಾಗದಿಂದ ಈ ರೀತಿಯಾಗಿ ಒಂದು ಗೆರೆಯನ್ನು ಎರೆದುಕೊಳ್ಳಿ. ಕೊನೆಯದಲ್ಲಿ ಮಾತ್ರ. ಇದನ್ನು ಯಾವ ರೀತಿ ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಮೊದಲನೆಯದರಲ್ಲಿ ಒಂದು ಅನ್ನು ಬರೀಬೇಕು ಹಾಗೂ ಎರಡನೆಯದರಲ್ಲಿ ಅರವತ್ತ ಒಂಬತ್ತು. ಈ ಅರವತ್ತೊಂಬತ್ತನೆಯ ನಮ್ ನಂಬರ್ ಏನಿದೆಯಲ್ಲ ಅದು ತುಂಬ ಶಕ್ತಿಶಾಲಿಯಾದಂತಹ ನಂಬರ್. ಅದೇ ರೀತಿ ನಲವತ್ತೆಂಟು ಕೂಡ ತುಂಬ ಶಕ್ತಿಶಾಲಿಯಾದ ನಂಬರ್. ಹಾಗೆ ಹನ್ನೆರಡು. ಈ ನಾಲ್ಕು ಸಂಖ್ಯೆಗಳಿದೆಯಲ್ಲ ತುಂಬ ಶಕ್ತಿಶಾಲಿಯಾದಂತಹ ನಂಬರ್. ನೀವಿಲ್ಲಿ ನೋಡಿ ಯಾವ ರೀತಿಯಾಗಿ ಯಾವ ಈ ಒಂದು ಯಂತ್ರವನ್ನು ಯಾವ ರೀತಿ ಬರೆಯೋದು ಅಂತ. ಬಲಬದಿಯಲ್ಲಿ ನಿಮ್ಮ ಹೆಸರು, ಎಡಬದಿಯಲ್ಲಿ ಅವರ ಹೆಸರು. ಹಾಗೆ ಇದರದೊಂದು ಸ್ಕ್ರೀನ್ಶಾಟ್ ತಗೊಳ್ಳುವ ಮೂಲಕ ನೀವು ನಂತರದಲ್ಲಿ ಪ್ರಯತ್ನಿಸಬೇಕಾದ್ರೆ ಇದನ್ನು ಸಹಾಯ ಆಗುತ್ತೆ. ಅರವತ್ತೊಂಬತ್ತು, ನಲವತ್ತೆಂಟು, ಹನ್ನೆರಡು ಈ ಒಂದು ಈ ರೀತಿಯಾಗಿ ಬರೆದುಕೊಂಡು ಮೂಲೆಗಳಲ್ಲಿ ಈ ರೀತಿ ಗೆರೆಯನ್ನು ಎಳೆದುಕೊಂಡು ಒಂದು ತ್ರಿಶೂಲಾಕಾರವನ್ನು ಬರ್ಕೊಳ್ಳಿ. ಹಾಗೂ ಮೇಲೆ ವಶೀಕರಣಂ, ನಾಲ್ಕು ಬದಿಯಲ್ಲೂ ವಶೀಕರಣಂ. ನಾನಿಲ್ಲಿ ಬಿಳಿಯ ಹಾಳೆಯಲ್ಲಿ ಬರೆದು ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ನೀವು ಇಲ್ಲಿ ನೋಡಿ ಯಾವ ರೀತಿಯಾಗಿ ವಶೀಕರಣಂ ಅಂತ ಬರೀಬೇಕು ಅಂತ. ಈ ರೀತಿಯಾಗಿ ವಶೀಕರಣಂ ಅಂತ ಬರ್ಕೊಂಡು ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನು ವಶೀಕರಣ ಮಾಡ್ಕೋಬೋದು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕುಂಕುಮ ಹಾಗೂ ಅರಶಿನವನ್ನು ಈ ಅರವತ್ತೊಂಬತ್ತು ಅನ್ನೋ ಜಾಗ ಅಂದರೆ ಮಧ್ಯದ ಭಾಗಕ್ಕೆ ಸಮರ್ಪಣೆ ಮಾಡಿ ಒಂದು ಚಿಟಿಕೆಯಷ್ಟು ಅರಶಿನ ಕುಂಕುಮ, ಸಾಧ್ಯವಾದರೆ ಶುದ್ಧವಾದ ಸಾಧ್ಯವಾದರೆ ಶುದ್ಧವಾದಂತಹ ಅರಶಿನ ಕುಂಕುಮವನ್ನು ತೆಗೆದುಕೊಂಡು ಈ ಒಂದು ವಶೀಕರಣ ವಿದ್ಯೆಯನ್ನು ಮಾಡಿರಿ. ಹಾಗೆ ಅರಶಿನ ಹಾಗೂ ಕುಂಕುಮದಲ್ಲಿ ಆಗಲೇ ಇಟ್ಟಂತಹ ಒಂದು ನಿಂಬು ಏನಿದೆಯಲ್ಲ ಆ ನಿಂಬುವನ್ನು ತೆಗೆದುಕೊಳ್ಳಿ. ಮೊದಲಿಗೆ ವಶೀಕರಣ ಪ್ರಾರಂಭಕ್ಕೂ ಮುಂಚೆ ಈ ಎರಡು ನಿಂಬುವನ್ನು ತೆಗೆದುಕೊಂಡು ಇಟ್ಕೊಳ್ಬೇಕು. ಹಾಗೆ ಅದನ್ನು ಈ ರೀತಿಯಾಗಿ ಇಟ್ಕೋಬೇಕು.
ಕೆಂಪು ಅಂದರೆ ಪುರುಷ, ಇದನ್ನು ಹೆಸರು ಅಂತ ಬರೆದಿರ್ತೀರಲ್ಲ ಅದರ ಮೇಲೆ, ಹಾಗೆ ಅರಸಿನ ಅನ್ನೋದು ಹುಡುಗಿ ಮೇಲೆ. ಈ ರೀತಿಯಾಗಿ ಇಟ್ಕೋಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಇಟ್ಟುಕೊಂಡು ಈ ಒಂದು ಮಂತ್ರವನ್ನು ನೀವು ಪಠಿಸಬೇಕಾಗ್ತದೆ. ಯಾವುದಪ್ಪ ಆ ಮಂತ್ರ ಅಂದರೆ, ಓಂ ಶ್ರೀ ವಶೀಕರಣಾಯ ಸ್ತ್ರೀ ಮಮ ಕಾಯಂ ವಶಂ ಕುರು ಕುರು ಸ್ವಾಹ. ಓಂ ಸ್ತ್ರೀ ವಶೀಕರಣಾಯ, ಓಂ ಶ್ರೀ ವಶೀಕರಣಾಯ ಸ್ತ್ರೀ ಮಮ ಕಾಯಂ ವಶಂ ಕುರು ಕುರು ಸ್ವಾಹ. ನೋಡ್ಕೊಂಡ್ರಲ್ಲ ಯಾವ ಮಂತ್ರ ಅಂತ. ಓಂ ಶ್ರೀ ವಶೀಕರಣಾಯ ಸ್ತ್ರೀ ಅನ್ನೋ ಜಾಗದಲ್ಲಿ ಹೆಸರನ್ನು ಹೇಳಿ, ಓಂ ಶ್ರೀ ವಶೀಕರಣಾಯ ಸ್ತ್ರೀ ವಶೀಕರಣಂ. ಈ ಸ್ತ್ರೀಯ ಸ್ತ್ರೀ ವಶೀಕರಣಂ ಅಂತ ಹೇಳಿದ್ನಲ್ಲ, ಆ ಜಾಗದಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರಲ್ಲ ಅವರ ಹೆಸರನ್ನು ಹೇಳಿ. ಉದಾಹರಣೆಗೆ ಸ್ನೇಹ. ಓಂ ಶ್ರೀ ವಶೀಕರಣಾಯ ಸ್ನೇಹ ಕಾಯಂ ಮಮ ವಶಂ ಕುರು ಕುರು ಸ್ವಾಹ. ಈ ಒಂದು ಮಂತ್ರ ಏನಿದೆ ಇದನ್ನು ಹೇಳಬೇಕಾಗ್ತದೆ. ಎಷ್ಟು ಸಲ ಹೇಳಬೇಕು ಅಂದರೆ ಇಪ್ಪತ್ತೊಂದು ಬಾರಿ ಪಠಿಸ್ಬೇಕಾಗ್ತದೆ, ಇಪ್ಪತ್ತೊಂದು ಬಾರಿ ಜಪ ಮಾಡಬೇಕಾಗ್ತದೆ. ಹಾಗೆ ಇಪ್ಪತ್ತೊಂದು ಬಾರಿ ಜಪ ಮಾಡಿದ ನಂತರ ಈ ಒಂದು ಅರಶಿನದಲ್ಲಿ ಅದ್ದಿರ್ತಕ್ಕಂತಹ ಒಂದು ಲಿಂಬು ಇದೆಯಲ್ಲ, ಇದನ್ನು ನೀವು ಸದಾಕಾಲ ನಿಮ್ಮ ಜೋಬ್ನಲ್ಲಿ ಇಟ್ಕೋಬೇಕಾಗ್ತದೆ. ಹಾಗೆ ಈ ಕುಂಕುಮದಲ್ಲಿ ಅದ್ದಿದ್ದಂತಹ ಒಂದು ನಿಂಬು ಏನಿದೆಯಲ್ಲ, ಇದನ್ನು ನೀವು ಸ್ತ್ರೀಗೆ ಕೊಡಬೇಕಾಗ್ತದೆ. ಸ್ತ್ರೀಗೆ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ ಹೆಚ್ಚಿನ ಸಂದರ್ಭಗಳಲ್ಲಿ, ಹೆಚ್ಚಿನ ಸಂದರ್ಭಗಳಲ್ಲಿ ಸ್ತ್ರೀಗೆ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಗಳಿಗೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ಸ್ತ್ರೀ ವಾಸವಿರುವಂತಹ ರಸ್ತೆ, ಆ ಸ್ತ್ರೀ ವಾಸವಿರುವಂತಹ ಮನೆ, ಎರಡರಲ್ಲಿ ಒಂದು, ರಸ್ತೆ ಆಗಿರ್ಬೋದು ಅಥವಾ ಮನೆ ಆಗಿರ್ಬೋದು. ಆ ಮನೆಗೆ ಹೋಗುವಂತಹ ದಾರಿ ಏನಿದೆಯಲ್ಲ, ಆ ದಾರಿಯಲ್ಲಿ ಇದನ್ನು ಇಡಬೇಕಾಗ್ತದೆ. ಹಾಗೆ ಅವರ ಮನೆಯ ಬಾಗಿಲ ಮುಂದೆ, ಮನೆಯ ಮುಂದೆ ಅಥವಾ ಹಿತ್ತಲಲ್ಲಿ ಎಲ್ಲಿಯಾದರೂ ಒಂದು ಜಾಗದಲ್ಲಿ ಅವರಿಗೆ ಎಷ್ಟು ಸಮೀಪವಾಗಿ ಇಡಲಿಕ್ಕಾಗ್ತದೋ ಅಷ್ಟು ಸಮೀಪದಲ್ಲಿ ಇಟ್ಟರೆ ಒಳ್ಳೆಯದು ವೀಕ್ಷಕರೇ. ಹಾಗೆ ಇದನ್ನು ಸಮೀಪದಲ್ಲಿ ಇಟ್ಟುಕೊಂಡು ಇದನ್ನು ಸದಾ ನೀವು ಇಟ್ಕೋಬೇಕು ನಿಮ್ಮ ಜೋಬಲ್ಲಿ. ಎಷ್ಟು ದಿನ ಇಟ್ಕೋಬೇಕು ಗುರೂಜಿ ಅಂತ ಕೇಳಿದರೆ ಕೇವಲ ಮೂರು ದಿನ. ಈ ಒಂದು ಮಂತ್ರವನ್ನು ಸರಿಯಾಗಿ ಜಪ ಮಾಡಿಕೊಂಡು ಆ ಸ್ತ್ರೀಯ ಹೆಸರನ್ನು ಹೇಳಿಕೊಂಡು ಈ ಒಂದು ಅರಿಶಿನದಲ್ಲಿ ಅದ್ದಿರುವಂತಹ ಒಂದು ನಿಂಬು ಏನಿದೆಯಲ್ಲ ಇದನ್ನು ನಿಮ್ಮ ಜೋಬ್ನಲ್ಲೇ ಇಟ್ಕೊಳ್ಳಿ. ಸದಾಕಾಲ ನಿಮ್ಮ ಜೋಬಲ್ಲಿರಬೇಕು ವೀಕ್ಷಕರೇ. ನೀವು ಅತ್ಯಂತ ನೀವು ಎಲ್ಲಿಯಾದರೂ ಹೊರಗೋದಾಗ ನಿಮ್ಮ ಜೋಬಲ್ಲಿ ಹಾಕ್ಕೊಂಡು ಹೋಗಿ, ಮನೆಯಲ್ಲಿದ್ದಾಗ ತಲೆದಿಂಬಿನ ಕೆಳಗಿಟ್ಟುಕೊಳ್ಳಿ. ಕೇವಲ ಮೂರು ದಿನದಲ್ಲಿ ವಶೀಕರಣ ಆಗ್ತಾರೆ. ಹಾಗೆ ಇದನ್ನು ಅವರ ಮನೆಗೆ ಹೋಗುವಂತಹ ರಸ್ತೆ ಅಥವಾ ಮನೆಯ ಬಾಗಿಲ ಮುಂದೆ ಹಾಕಿಬಿಡಿ. ಅವರು ಮನೆ ಮುಂದೆ ಹಾಕೋದಕ್ಕೆ ಸಾಧ್ಯವಾಗಲಿಲ್ಲ, ಅವರಿಗೆ ಕೊಡೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಿದರೆ ಅವರ ಮನೆಗೆ ಹೋಗುವ ರಸ್ತೆಯಲ್ಲಿ ಇಟ್ಟುಬಿಡಿ. ಆ ಸ್ತ್ರೀ ಅಥವಾ ಪುರುಷ ನಿಮ್ಮ ವಶದಲ್ಲಿರುತ್ತಾರೆ, ನಿಮಗೆ ವಶೀಕರಣ ಆಗ್ತಾರೆ. ನೀವು ಹೇಳಿದ ರೀತಿ ಕೇಳ್ತಾರೆ ವೀಕ್ಷಕರೇ, ನೀವು ಹೇಳಿದ ರೀತಿಯಲ್ಲಿ ಕೇಳ್ತಾರೆ, ನೀವು ಹೇಳಿದ್ದನ್ನೆಲ್ಲ ಮಾಡ್ತಾರೆ.
ಹಾಗಾದರೆ ಯಾವ ರೀತಿ ವಶೀಕರಣ ಮಾಡ್ಬೋದು ಅಂತ ನೀವು ನೋಡಿದ್ದೀರಾ. ಈ ಒಂದು ವಶೀಕರಣ ನಿಮಗೆ ಮಾಡೋದಕ್ಕೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನಮಗೆ ಕರೆ ಮಾಡ್ಬೋದು. ಯಾವ ರೀತಿ ವಶೀಕರಣ ಮಾಡೋದು ಅಂತ ನಾನು ನಿಮಗೆ ಸುಲಭ ವಿಧಾನದಲ್ಲಿ ತಿಳಿಸಿಕೊಡ್ತೇನೆ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹಾಗೆ ವೀಕ್ಷಕರೇ, ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋವನ್ನು ಮೊದಲು ನೀವೇ ನೋಡ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನಷ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಇನ್ನಷ್ಟು ವಶೀಕರಣಗಳ ವಿಡಿಯೋದೊಂದಿಗೆ ಮತ್ತೆ ಬರ್ತೇವೆ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.